Hi, hello guys, welcome back to my channel Bruni Ambuja vlog. ನಾನಿವತ್ತು ನಿಮಗೆ ಏನು ರೋಡ್ ತೋರಿಸ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ನಾನಿವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಅಂದರೆ ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ನಾನು ಹಸ್ಬೆಂಡ್ ಮನೆಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇವತ್ತು ಹಸ್ಬೆಂಡ್ ಮನೇಲಿ ಅಂದರೆ ನನ್ನ ಭಾವನ ಮಗಳು, ನಮ್ಮ ಕಡೆ ಹೇಳ್ತಾರೆ ದೊಡ್ಡೋಳಾಗಿದ್ದಾಳೆ ಅಂತ ಹೇಳಿ, ಆ ಥರ ಅದು ಅದ್ರದ್ದು ಏನಂತಾರೆ ಹಸೆ ಕೂರಿಸ್ತಾರೆ. ಅಂದರೆ ಹಸೆಮಣೆ ಮೇಲೆ ಕೂರಿಸಿ ಒಂದು ಶಾಸ್ತ್ರನ ಮಾಡ್ತಾರೆ. ಮಕ್ಕಳು ಆ ಥರ ಆದರೆ ಗುಡ್ಲಾಕೋದು ಅಂತ ಹೇಳಿ ಮಾಡ್ತಾರೆ ನಮ್ಮಲ್ಲಿ. ಸೊ ಅದಕ್ಕೆ ನಾವು ಹೋಗ್ತಾ ಇದ್ವಿ, ನಾನು ಮತ್ತು ನನ್ನ ಹಸ್ಬೆಂಡು. ನನ್ನ ಮಗಳಿಗೆ ಎಕ್ಸಾಮ್ ಇರೋದ್ರಿಂದ ಮಗಳನ್ನ ನಾವು ಮೈಸೂರಲ್ಲೇ ಬಿಟ್ಟು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ಹೋಗ್ತಿರ್ಬೇಕಾದ್ರೆ ಆನ್ the way ನೀವೆಲ್ಲ ನೋಡ್ತಿರ್ಬೋದು, ನಮ್ಮ ಸೈಡು ಬಯಲುಸೀಮೆ ಆಗಿರೋದ್ರಿಂದ ಭತ್ತದ್ದು ಎಲ್ಲ ವೀಡಿಯೋ ಮಾಡಿಕೊಂಡು ಹೋದೆ ನಾನು. ತುಂಬ ಚೆನ್ನಾಗಿತ್ತು ಅಂತ ಹೇಳಿ. ಅಂದರೆ ಆ ವ್ಯೂ ನೋಡಲಿಕ್ಕೆ ಒಂಥರ ಸಖತ್ ಖುಷಿ ಆಗ್ತಿತ್ತು. ನಿಮಗೆ ಗೊತ್ತಿರೋ ಹಾಗೆಯೇ ನಾವು ಎನಿ ಟೈಮ್ ಬ್ಯುಸಿ ಇರ್ತೀವಿ, ಹಾಗಾಗಿ ನಾವು ಬರೋಕ್ಕಾಗಲ್ಲ ಅಷ್ಟು. ಬಂದಾಗ ನಂಗೆ ಇದನ್ನೆಲ್ಲ ನೋಡಿದ್ರೆ ಸಖತ್ ಖುಷಿ ಆಗುತ್ತೆ. ಹಾಗೆ ನಾವು ಮನೆಗೆ ಬಂದ್ವಿ. ಅಷ್ಟರಲ್ಲಿ ನಮ್ಮ ಹುಡುಗಿನೂ ಕೂಡ ರೆಡಿ ಆಗಿದ್ಲು. ನೋಡಿ ಎಷ್ಟು ಚಿಕ್ಕವಳಲ್ಲ. ಈ ಥರ ಎಲ್ಲ ಮಕ್ಳುಗಳು ಫಸ್ಟ್ ಟೈಮ್ ಈ ಥರ ಆದಾಗ ಒಂಥರ ಖುಷಿ ಇರುತ್ತೆ ಎಲ್ಲರಿಗೂ. ಸೊ ನಮ್ಮ ಅತ್ತೆ ಎಲ್ಲ ತಟ್ಟೆ ಎಲ್ಲ ಜೋಡಿಸ್ಕೊಂಡು ಇಡ್ತಾಯಿದ್ರು. ಎಲ್ಲ ಪ್ರಿಪ್ರೇಷನ್ ಕೂಡ ಮಾಡ್ಕೊತಾ ಇದ್ರು. ನಾನು ನನ್ನ ಕೈಲಿ ಆಗಿದ್ದು ಎಷ್ಟಾಗುತ್ತೆ ಎಷ್ಟು ಅಂದರೆ ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ ಆಗಿದ್ದರಿಂದ ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೇಳಿ ಅದನ್ನೆಲ್ಲ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೆ. ಯಾವಾಗಲೂ ಅಷ್ಟೇ, ನಾವು ಬರೋದು ಏನೇ ಕಾರ್ಯ ಇರಲಿ ಅಥವಾ ಫಂಕ್ಷನ್ ಇರಲಿ, ಹಬ್ಬ ಇರಲಿ, ಅಮ್ಮನ ಮನೆ ಆದರೂ ಅಷ್ಟೇ, ಇಲ್ಲಾದರೂ ಅಷ್ಟೇ, ನಾನು ಸ್ವಲ್ಪ ಲೇಟೇ ಆಗುತ್ತೆ. ಯಾಕಂದರೆ ನಮ್ಮದು ಬಿಸ್ನೆಸ್ ಇರೋದ್ರಿಂದ ಯಾರೂ ನಮಗೆ ಲೇಟ್ ಆಯಿತು, ನೀವು ಯಾಕೆ ಇಷ್ಟೊತ್ತಿಗೆ ಬಂದ್ರಿ ಅಂತ ಏನು ಇದು ಮಾಡಲ್ಲ. ಕೇಳ್ತಾರೆ ಕಾಮನ್ನಾಗಿ ಯಾಕೆ ಲೇಟಾಗಿ ಬಂದ್ರಿ ಅಂತ. ಆದರೆ ಬರೋದು ಲೇಟ್ ಆಗುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಸೊ ಅಷ್ಟೊಂದೇನು ಆರ್ಡ್ರ್ ಮಾಡೋಕ್ಕೋಗಲ್ಲ, ಇಷ್ಟೊತ್ತಿಗೆ ಬರಬೇಕಿತ್ತು ನೀನು, ಹಾಗೆ ಹೇಗೆ ಅಂತ ಹೇಳಿ. ಸೊ ನಮ್ಮ ಪಾಪುಗೆ ಪೂಜೆ ಎಲ್ಲ ಮಾಡಿಸಿ ಹಸೆ ಮೇಲೆ ಕೂರ್ಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಪೂಜೆ ಎಲ್ಲ ಮಾಡಿಸಿ ಹಾಗೆ ಒಂದು ಸಿಂಪಲಾಗಿ ವೀಡಿಯೋ ಎಲ್ಲ ಮಾಡ್ಕೊತಿದ್ವಲ್ಲ, ಅವಳು ಅದನ್ನೇ ನೋಡ್ತಾ ವೀಡಿಯೋ ಪೂಜೆ ಎಲ್ಲ ಮಾಡ್ತಾಯಿದ್ಲು. ನೀವು ನೋಡಿದ್ದೀರಲ್ಲ, ನನ್ನ ಮಗಳು ಫುಲ್ಲು ಸೈಲೆಂಟು, ಅದ್ರ ಡೆಡ್ ಆಪೋಸಿಟ್ ಇವಳು ತುಂಬ ಆ್ಯಕ್ಟಿವ್ ಇದ್ದಾಳೆ, ತುಂಬ ಚೆನ್ನಾಗಿ ಮಾತಾಡ್ತಾಳೆ, ಪಟ ಪಟ ಅಂತ ಮಾತಾಡ್ತಾಳೆ. ಹಾಗೆ ನಾನು ಮಾತಾಡೋ ಅಂದರೆ ನನ್ನ ಮಗಳು ಮಾತಾಡಲ್ಲ, ಸೈಲೆಂಟು. ನಾನು ಏನು ಮಾಡೋದು, ನಾವು ಎಷ್ಟು ಟ್ರೈ ಮಾಡ್ತೀವಿ ಮಾತಾಡಿಸ್ಬೇಕು ಜಾಸ್ತಿ ಅಂತ. ಸೊ ಅವಳು ಫುಲ್ ಸೈಲೆಂಟು, ಮಾತು ಕಮ್ಮಿನೇ. ಅಂದರೆ ತುಂಬ ಹೋಗಿರೋರ ಜೊತೆ ಸ್ವಲ್ಪ ಮಾತಾಡ್ತಾಳೆ. ಹೊಸ್ದಾಗಂತೂ ಯಾರಾದರೂ ಪರಿಚಯ ಆದರೆ ಅವಳು ಮಾತೇ ಆಡಲ್ಲ, ಒಂದು ಸ್ಮೈಲ್ ಅಷ್ಟೇ ಮಾಡ್ತಾಳೆ. ಪಾಪ ನಾನು ಹೋಗೋಷ್ಟರಲ್ಲಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು, ಅಡುಗೆ ಎಲ್ಲ ಅವರೇ ರೆಡಿ ಮಾಡ್ಕೊಂಡಿದ್ರು. ಇವ್ರು ನೀವೇನು ನೋಡ್ತಿದ್ದೀರಾ, ನಮ್ಮ ಅತ್ತೆ, ಹಸ್ಬೆಂಡು, ಅಮ್ಮ.
ಹಾಗೆ ಇದು ಬಂದು ನಾನು ಹೋರ್ಗಿತ್ತಿ ತಂಗಿ ಇವಳು. ಅವಳು ಪಾಪ ಎಲ್ಲ ಅಡುಗೆ ಎಲ್ಲ ಮಾಡಿ ಪ್ರಿಪ್ರೇಷನ್ ಮಾಡಿ ರೆಡಿ ಮಾಡ್ಕೊಂಡಿದ್ಲು. ನಾವು ಹೋಗೋಷ್ಟರಲ್ಲಿ ಅವಳ ತಂಗಿನೇ ಎಲ್ಲ ಮಾಡಿದ್ಲು. ಹಾಗೆ ಅವರು ತಟ್ಟೆ ಸಾಮಾನೆಲ್ಲ ತಂದು ತುಂಬಿ ಎಲ್ಲ ಕೂತಿದ್ರು. ಹಾಗೆ ಅಲ್ಲಿ ಏನು ಕೂತಿದ್ದಾರೆ ಅವ್ರು ನಮ್ಮ ಚಿಕ್ಕತ್ತೆ. ಅಂದರೆ ನಾವು ಹೊರಗಡೆ ನೆಂಟ್ರಿಗೆ ಯಾರಿಗೂ ಹೇಳಿರಲಿಲ್ಲ, ಇಷ್ಟೇ ಜನ ನೆಂಟರುಗಳಿದ್ರು, ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳಿ. ಯಾಕೆಂದರೆ ಚಿಕ್ಕ ಮಕ್ಕಳಿಗೆಲ್ಲ ಆ ಥರ ಫಂಕ್ಷನ್ ಎಲ್ಲ ಮಾಡ್ಕೊಂಡಿರೋಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಹಂಗೂ ನನ್ನ ಮಗಳಿಗೂ ತುಂಬ ಗ್ರ್ಯಾಂಡಾಗೆ ಆಗ್ಬಿಡ್ತು. ಅಂದರೆ ನಮ್ಮ ಅಕ್ಕನ ಮನೆ ಮತ್ತು ಅಮ್ಮನ ಮನೆ ಮಾಡಿದರು, ಅವರು ಗ್ರ್ಯಾಂಡಾಗಿ ಮಾಡಬೇಕು ಅಂದ್ಕೊಂಡು ಮಾಡಿದರು. ಬಟ್ ಇಲ್ಲೂ ಚೆನ್ನಾಗೇ ಆಯಿತು ಅಂತ ಹೇಳ್ಬೋದು. ಊರಿನ ಜನಗಳನ್ನ ನಾವು ಸ್ವಲ್ಪ ಜಾಸ್ತಿನೇ ಕರೆದಿದ್ವಿ. ಚೆನ್ನಾಗೇ ಆಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಎಲ್ಲರೂ ಬಂದು ಶಾಸ್ತ್ರ ಎಲ್ಲ ಮಾಡ್ತಾರೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಹಳ್ಳಿಗಳ ಸೈಡ್ ಅಷ್ಟೇ ಎಲ್ಲ ತುಂಬ ಚೆನ್ನಾಗಿ ಶಾಸ್ತ್ರಗಳೆಲ್ಲ ಮಾಡ್ತಾರೆ. ಆಲ್ಮೋಸ್ಟ್ ಇಲ್ಲೂ ಹಾಗೇ ಮಾಡ್ತಾಯಿದ್ರು ಎಲ್ಲರೂ. ಅದು ಅವಳಿಗೆ ಅಂದರೆ ಒಂದು ಇದನ್ನ ಕೊಟ್ಟು ತಟ್ಟೆ ತುಂಬೋದು ಅಂತ ಹೇಳಿ, ಅವಳಿಗೆ ಮಡ್ಲು ತುಂಬೋದು ಅಂತ ಹೇಳಿ ಮಾಡ್ತಾರೆ. ಆ ಥರ ಎಳ್ಳುಂಡೆ ಮತ್ತು ತಂಬಿಟ್ಟು ಏನೇನೋ ಮಾಡಿದರು ಅವರು. ಅದನ್ನೆಲ್ಲ ಇಟ್ಟು ಬಾಳೆಹಣ್ಣು, ಎಲೆ ಅಡಿಕೆ, ಹಾಗೆ ಈ ಥರ ಎಲ್ಲ ಇಟ್ಟು ಅವಳಿಗೂ ಅವಳ ಕೈಯಲ್ಲಿ ಎಲೆ ಅಡಿಕೆನ ಕೊಟ್ಟು ಈ ಥರ ಶಾಸ್ತ್ರನ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ. ಒಂಥರ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಏನೋ ಒಂಥರ ಖುಷಿ ಇರುತ್ತೆ ಅವಕ್ಕೂ ಕೂಡ. ಹೆಣ್ಣು ಅಂದ್ರೇ ಅಲಂಕಾರ ಪ್ರಿಯೆ ಅಂತಲೇ ಹೇಳ್ತಾರೆ. ಹಾಗಾಗಿ ಎಲ್ಲ ಮಕ್ಳಿಗೂ ಅಷ್ಟೇ ಫಸ್ಟ್ ಟೈಮ್ ಅಲಂಕಾರ ಮಾಡೋದಿದು. ಸೊ ಏನೋ ಒಂಥರ ಅವ್ರಿಗೂ ಖುಷಿ ಇರುತ್ತೆ. ಬಟ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನ್ನ ಮಗಳನ್ನ ತುಂಬ ಮಿಸ್ ಮಾಡಿಕೊಂಡ್ರು ಎಲ್ಲರೂ. ಅಂದರೆ ಕೇಳಿದ್ರು ಅವಳು ಬರಲಿಲ್ಲ ಅಂತ ಹೇಳಿ. ಎಕ್ಸಾಮ್ ಇರೋದ್ರಿಂದ, ಅಂದರೆ FA 3 exam ಇರೋದ್ರಿಂದ ಅವಳನ್ನ ಕರ್ಕೊಂಬರೋಕ್ಕಾಗಲಿಲ್ಲ. ರಜನೂ ಕೂಡ ಇರಲಿಲ್ಲ, ಎಕ್ಸಾಮ್ ಕೂಡ ಇತ್ತು ಅಂತ ಹೇಳಿ ಕರ್ಕೊಂಬರೋಕ್ಕಾಗಲಿಲ್ಲ. ಸೊ ಅವಳು ಕೂಡ ತುಂಬ ಇಲ್ಲಿ ಎಕ್ಸ್ಪೀರಿಯೆನ್ಸ್ನ ಮಿಸ್ ಮಾಡ್ಕೊತಾಳೆ ಯಾವಾಗಲೂ ಅಷ್ಟೇ. ಏನಾದರೂ ಫಂಕ್ಷನ್ ಇದ್ದು ನಾವು ಬಂದುಬಿಟ್ರೆ ಅವಳು ಸಖತ್ ಬೇಜಾರಾಗ್ತಾಳೆ. ಬಟ್ ಏನೂ ಮಾಡೋಕ್ಕಾಗಲ್ಲ ಎಕ್ಸಾಮ್ ಇರೋದ್ರಿಂದ.
ಈ ಥರ 9 ಜನ ಅಥವಾ 12 ಜನ ಶಾಸ್ತ್ರನ ಮಾಡ್ತಾರೆ. ಸೊ ಹಾಗೆ ನಾವು ಶಾಸ್ತ್ರನ ಮಾಡ್ಕೊತಾ ಇದ್ವಿ. ಹಾಗೆ ಊಟಕ್ಕೆಲ್ಲ ಕೊಡ್ತಿದ್ವಿ. ಊಟಕ್ಕೂ ಕೊಡುವಂಥವ್ರಿಗೆ ಸ್ವಲ್ಪ ಊಟಕ್ಕೂ ಕೊಡ್ತಾಯಿದ್ವಿ. ಸ್ವಲ್ಪ ಜನ ಊಟ ಮಾಡ್ತಾಯಿದ್ರು, ಹಾಗೆ ಸ್ವಲ್ಪ ಜನ ಶಾಸ್ತ್ರನೂ ಕೂಡ ಈ ಥರ ಮಾಡ್ಕೊತಾ ಇದ್ರು. ನಮ್ಮ ಭಾವನ ಮಗಳ ಹೆಸರು ಬಂದು ಪೂರ್ವಿಕಾ ಅಂತ ಹೇಳಿ. ನಮ್ಮ ಪೂರ್ವಿಗೆ ಫುಲ್ಲು ಖುಷಿ, ಏನೋ ಒಂಥರ ಖುಷಿ ಅವಳಿಗೆ, ಫಸ್ಟ್ ಟೈಮ್ ಅಲ್ಲ.
ಎಲ್ಲನೂ ಅವಳೇ ಮಾತಾಡ್ಕೊಂಡು ನಗಾಡ್ಕೊಂಡು ಖುಷಿ ಖುಷಿಯಾಗಿದ್ಲು. ಹಾಗೆ ಇವನು ಬಂದು ನಮ್ಮ ಭಾವನ ಮಗ ಲಿಖಿತ್ ಅಂತ ಹೇಳಿ, ಅವನು ಕೂಡ ಏನೇನೋ ಮುದ್ದೆ, ಅವನು ಫುಲ್ಲು ತುಂಟ ಅಂದರೆ ತುಂಟ, ಇಷ್ಟು ದೊಡ್ಡವನಾದ್ರೂ ಅವನು ಹಿಂದಿಂದನೇ ನನಗೆ ಫೋನ್ ಕೊಡು ಫೋನ್ ಕೊಡು ಅಂದ್ಕೊಂಡು ಓಡಾಡ್ಕೊಂಡಿದ್ದ. ಹಂಗೇನೆ ನನ್ನ ನಾದಿನಿ ಮಗ ನನಗೆ ವಿಡಿಯೋ ಎಲ್ಲ ಮಾಡಿಕೊಟ್ಟ. ನಾನು ಯಾಕೆಂದರೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕೆಂದರೆ ಸ್ವಲ್ಪ ಕೆಲಸಗಳಿರುತ್ತೆ, ಮತ್ತು ನಾವೇ ವಿಡಿಯೋ ಮಾಡ್ಕೊಂಡು ನಿಂತ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಸೊ ಹಾಗಾಗಿ ನನ್ನ ನಾದಿನಿ ಮಗ ಚಿರು ನನಗೆ ವಿಡಿಯೋನ ಮಾಡಿಕೊಟ್ಟ. Thank you Chiru.
ಹಾಗೆ ಎಲ್ಲ ಮಡ್ಲಕ್ಕಿ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ನಾವು ಸ್ವಲ್ಪ ಊಟಕ್ಕೆ ಕೊಡೋಣ ಒಂದು ಸ್ವಲ್ಪ ಜನಕ್ಕೆ ಅಂತ ಹೇಳಿ ನಾವು ಊಟಕ್ಕೆ ಕೊಡೋಕ್ಕೆ ನಾನು ನನ್ನ ಹೋರ್ಗಿತ್ತಿರಿಬ್ಬರು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ವಿ. ನಾನು ಬಂದು ನನ್ನ ಮೈದ್ನ, ಹಾಗೆ ನನ್ನ ಮೈದ್ನನ ಮಗ ಅವಿ ಅಂತ ಹೇಳಿ ನನ್ನ ಮೈದ್ನ, ಅವ್ರು ಬಂದು KR ನಗರಲ್ಲಿ ಟೌನಲ್ಲೇ ಇರೋದು. ನನ್ನ ಹಸ್ಬೆಂಡ್ಗಂತೂ ಫುಲ್ಲು ಖುಷಿ, ತಮ್ಮ ಅಣ್ಣಂದಿರು ಅವ್ರೂರಲ್ಲಿ ಎಲ್ಲ ಬಂದಿರೋದು ಸಖತ್ ಖುಷಿ ಅವರಿಗಂತೂ. ಹಾಗೆ ಮಕ್ಕಳು, ಮಾವ, ಮಾವನ ಸ್ನೇಹಿತರು ಎಲ್ಲ ಹೊರ್ಗಡೆ ಕೂತ್ಕೊಂಡಿದ್ರು, ಜೆಂಟ್ಸ್ ಎಲ್ಲ ಹೊರ್ಗಡೆ ಕೂತ್ಕೊಂಡಿದ್ರು. ಇವ್ರು ಬಂದು ನಮ್ಮ ಮಾವ, ಹಾಗೆ ನಮ್ಮ ಮಾವನ ಸ್ನೇಹಿತರೆಲ್ಲ ಸ್ವಲ್ಪ ಜನ ಬಂದಿದ್ದರು. ಅವರು ಕೂಡ ಹೊರ್ಗಡೆ ಕೂತ್ಕೊಂಡು ಹಾಗೆ ಮಾತಾಡ್ತಿದ್ರು. ಅದನ್ನು ಕೂಡ ಒಂದು ವಿಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದಾರೆ ಮಕ್ಳುಗಳು. ನಮ್ಮ ಮಾವನ ಮನೆಯದ್ದು ತುಂಬ ದೊಡ್ಡ ಕುಟುಂಬ ಅಂತಲೇ ಹೇಳ್ಬೋದು. ಎಲ್ಲ ಬಂದಿದ್ರೆ ತುಂಬ ಜನ ಇರೋರು ಪಾಪ. ಯಾವಾಗಲೂ ಯಾವುದೇ ಫಂಕ್ಷನ್ ಆದರೂ ಎಲ್ಲರೂ ಇರೋರು. ಇವಾಗ ಸಿಂಪಲಾಗಿ ಮಾಡಿದ್ರಿಂದ ಎಲ್ಲರೂ ಇರಲಿಲ್ಲ, ಇಲ್ಲಿಯವ್ರು ಮಾತ್ರ ಇದ್ದರು. ಹಾಗಾಗಿ ಅಷ್ಟೊಂದು ಜನ ಏನಿರಲಿಲ್ಲ, ಊರಿನವ್ರು ಮಾತ್ರ ಇದ್ದರು. ಹಾಗೆ ನಾನು ಕೂಡ ಬಂದು ತುಂಬ ದಿನನೇ ಆಗ್ಬಿಟ್ಟಿತ್ತು. ಹಾಗಾಗಿ ಗೊತ್ತಿರೋರ್ನೆಲ್ಲ ಮಾತಾಡಿಸ್ಕೊಂಡು ಒಂಥರ ಚೆನ್ನಾಗಿತ್ತು. ತುಂಬ ಖುಷಿಯಾಯಿತು ನನಗೆ ಬಂದಿದ್ದು. ಅವತ್ತು ಒಂದಿನ ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಲ್ಲರ ಜೊತೆ ಹಳ್ಳೀಲಿದ್ದು ಹೋಗೋದು ಅಂದರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ನಾವು ಕೂಡ ಹೇಗಿದ್ದೀವಿ ಹಾಗೆ ಅಡ್ಜಸ್ಟ್ ಮಾಡ್ಕೊಬೇಕು. ಯಾವಾಗ ಫ್ರೀ ಆಗುತ್ತೆ, ಈ ಥರ ಫಂಕ್ಷನ್ಸ್ ಏನಾದರೂ ಇದ್ದಾಗ ಅಟ್ಲೀಸ್ಟು ನಾವು ಫ್ರೀ ಮಾಡ್ಕೊಂಡು ಬರ್ತೀವಿ. ಸೊ ಆಗೊಂಥರ ಖುಷಿ ಆಗುತ್ತೆ. ಏನೋ ಒಂಥರ ಏನೋ ನಮ್ಮ ಮನೆ ನಾವು ಬಂದಿದ್ದೀವಿ, ಏನೋ ಒಂದು ಫಂಕ್ಷನ್ ಇದೆ, ಅದೆಲ್ಲ ಮುಗಿಸ್ಕೊಂಡು ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಆದ್ರೂ ನಮ್ಮ ಕೆಲಸಗಳು ಇರುತ್ತಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಲೈಫ್ ನಾವು ಲೀಡ್ ಮಾಡಬೇಕಲ್ವ. ಹಾಗಾಗಿ ನಾವು ಬರಲೇಬೇಕು. ಎಷ್ಟು ದಿನ ನಾವು ಊರಿಗೆ ಹೋದ್ರೂ ನಾವು ಬರಲೇಬೇಕು. ಒಂದಿನ ಅಥವಾ 2 ಡೇಸ್ ನಾವು ಸ್ಪೆಂಡ್ ಮಾಡ್ತೀವಿ ಊರಲ್ಲಿ. ಬಟ್ ತುಂಬ ಖುಷಿ ಇರುತ್ತೆ. ಆ ದಿನಗಳನ್ನ ಮಿಸ್ ಮಾಡ್ಕೊತೀವಲ್ಲ ಅಂತ ಅನಿಸುತ್ತೆ ಒಂದೊಂದ್ಸರಿ ಹೋಗಲಿಲ್ಲ ಅಂದರೆ. ಬಟ್ ಅವ್ರು ಅನ್ಕೊತಾರೆ ಇವರು ಬರಬೇಕಲ್ಲ ಅಂತಲೇ ಬರಲ್ಲ, ಇವ್ರಿಗೆ ಯಾವಾಗಲೂ ಕೆಲಸನೇ ಇರುತ್ತಾ ಅಂತ ಅನ್ಕೊತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಸಿಚುವೇಶನ್ ಹಾಗೇ ಇರುತ್ತೆ. ಮತ್ತು ಎಲ್ಲರೂ ಊಟ ಮಾಡ್ತಾಯಿದ್ರು. ಒಂಥರ ನಮ್ಮೂರಿನವರೆಲ್ಲ ನೋಡಲಿಕ್ಕೆ ಏನೋ ಫಂಕ್ಷನ್ ಇದ್ದಾಗ ಸಿಗ್ತಾರೆ. ಇವರೆಲ್ಲ ನಾವು ಎನಿ ಟೈಮ್ ನೋಡಲ್ಲ, ಬಂದಾಗ ಏನೋ ಒಂಥರ ಖುಷಿ ಆಗುತ್ತೆ. ಇವರಿಗೆಲ್ಲ ಹಳ್ಳಿಗೆ ಬರೋಕ್ಕೆ ಇಷ್ಟ ಆಗಲ್ಲ, ಸಿಟಿಗೆ ಹೋಗ್ಬಿಟ್ಮೇಲೆ ಹಾಗೆ ಹೇಗೆ ಅಂತ ಅನ್ಕೊತಾರೆ ಸ್ವಲ್ಪ ಜನ. ಆದರೆ ಆ ಥರ ಏನೂ ಇರಲ್ಲ. ಎಲ್ಲರಿಗೂ ಹಳ್ಳಿಗೆ ಬಂದ್ರೇ, ನಮ್ಮ ಹಳ್ಳಿಗಳಿಗೆ ಬಂದ್ರೇ ಏನೋ ಒಂಥರ ಖುಷಿ ಇರುತ್ತೆ. ಅದನ್ನೆಲ್ಲ ಹೇಳ್ಕೊಳ್ಳೋಕ್ಕೆ, ಎಕ್ಸ್ಪ್ರೆಷನ್ ಮಾಡೋಕ್ಕೆ ಆಗಲ್ಲ. ಬಟ್ ಏನು ಮಾಡೋದು, ಪರಿಸ್ಥಿತಿ ಸಿಚುವೇಶನ್ ನಮ್ಗೆ ಆ ಥರ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಆ ಥರ ಮಾಡಲೇಬೇಕು. ಆಗ ವರ್ಕ್ ಮಾಡಿದ್ರೇ ಅಲ್ವಾ ಮುಂದೆ ಚೆನ್ನಾಗಿರೋಕ್ಕಾಗೋದು. ಸೊ ಹಾಗಾಗಿ ನಾವು ಕೆಲಸ ಮಾಡಲೇಬೇಕು. ಎಲ್ಲರೂ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ರು. ನಾವು ಈ ಥರ ಮಾಡಿದಾಗ ಗರಿ ಮತ್ತು ತೆಂಗಿನ ಗರಿ ಮತ್ತು ಈ ಹಾಲು ಸೊಪ್ಪುಗಳು ಈ ಥರ ಎಲ್ಲ ಬರುತ್ತೆ. ಅದರಲ್ಲಿ ನಾವು ಅವಳಿಗೆ ಗುಡ್ಲು ಹಾಕೋದು ಅಂತ ಹೇಳಿ ಮಾಡ್ತೀವಿ. ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು. ಅದನ್ನು ಮಾಡೋಕ್ಕಿಂತ ಮುಂಚೆ ನಾವು ಜನರು ಏನು ಬಂದಿರ್ತಾರೆ ಅವ್ರಿಗೆ ಊಟ ಕೊಟ್ಬಿಡ್ಬೇಕು. ಯಾಕಂದರೆ ಇದನ್ನು ಹಾಕಿ ನಾವು ಅವಳನ್ನ ಒಳಗಡೆ ಕೂರಿಸಿದ್ಮೇಲೆ ನಮಗೆ ಸೂತಕ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಊಟ ಎಲ್ಲ ಹಾಕ್ಬಿಡೋಣ, ಊಟ ಎಲ್ಲ ಆದಮೇಲೆ ಅದನ್ನು ಹಾಕೊಂಡ್ರಾಯ್ತು ಅಂತ ಹೇಳಿ ಎಲ್ರಿಗೂ ಊಟ ಬಡಿಸಿ ನಂತರ ನಾವು ಇದನ್ನು ಪ್ರಿಪ್ರೇಷನ್ ಮಾಡಿಕೊಂಡು ಅದನ್ನು ಹಾಕ್ತಾಯಿದ್ರು. ಅಂದರೆ ಇದು ಸೋದ್ರ ಮಾವ ಅಥವಾ ಸೋದ್ರ ಮಾವ ಇಲ್ಲ ಅಂದರೆ ಸೋದ್ರ ಮಾವನ ಥರ ಏನಾದರೂ ಆಗುತ್ತಲ್ಲ, ಅಂದರೆ ಒಂದು ರಿಲೇಷನಲ್ಲಿ ಆ ಥರದವ್ರ ಕೈಲಿ ಇದನ್ನು ಹಾಕಿಸ್ಬೇಕು ಅಂತ ರೂಲ್ಸ್ ಇದೆ. ಅಂದರೆ ಅವಾಗೆಲ್ಲ ಅದ್ರೊಳಗಡೆ ನುಗ್ಗಿ ಏನೋ ಒಂದು ಶಾಸ್ತ್ರಗಳೆಲ್ಲ ಮಾಡ್ತಿದ್ರು. ಬಟ್ ಈಗ ಯಾರು ಮಕ್ಳುಗಳು ಮಾಡಲ್ಲ. ಸೊ ಹಾಗಾಗಿ ಈ ಥರ ಹಾಕಿಸ್ತಾರೆ ಸೋದ್ರ ಮಾವ. ಇದು ನಮ್ಮದು ಹಳ್ಳಿ ಮನೆ ಇದು. ಸೊ ಹಾಗಾಗಿ ಇದನ್ನೊಂದು ವೀಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದೀವಿ ಹೊರಗಡೆಯಿಂದ. ನಮ್ಮದು ಇಲ್ಲಿ ಇವ್ರದ್ದೇನೆ ಇನ್ನೊಂದು ಮನೆಯೂ ಕೂಡ ಇದೆ, ದೊಡ್ಡ ಮನೆ ಇದೆ. ಅಲ್ಲಿ ಯಾರೂ ಇಲ್ಲ ಸದ್ಯಕ್ಕೆ. ಆ ವಿಡಿಯೋನ ನಾನು ಇನ್ನೊಂದು ದಿನ ನಿಮಗೆ ಹಾಕ್ತೀನಿ. ನಮ್ಮದು ಹಳ್ಳಿದು ಹೋಮ್ ಟೂರ್ ಅಂತ ಹೇಳಿ ಹಾಕ್ತೀನಿ. ತುಂಬ ಚೆನ್ನಾಗಿದೆ ಮನೆ. ಬಟ್ ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಬೆಳಗ್ಗೆನೇ ರಿಟರ್ನ್ ಆಗಬೇಕಿತ್ತು. ಸೊ ಹಾಗಾಗಿ ನಾವು ಅಲ್ಲಿಗೆ ಆ ಮನೆಗೆ ಹೋಗೋಕ್ಕಾಗಲಿಲ್ಲ. ಸೊ ಈ ಥರ ಗುಡ್ಲಾಕಿ ಅವಳನ್ನ ಕೂರಿಸಿದ್ದೀವಿ ನೋಡಿ. ಈ ಥರ ಕೂರಿಸ್ಬಿಟ್ಟು ಮಾಡಬೇಕು ಮಕ್ಕಳಿಗೆ. ಇದು ನಮ್ಮಲ್ಲಿನ ಮೊದಲನೇ ಶಾಸ್ತ್ರ ಅಂತ ಹೇಳಿ ಮಕ್ಕಳಿಗೆ ಈ ಥರ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ನಾವು ಈ ಥರ ಗರಿನ ಹೆಣ್ಕೊಂಡು ಅದಕ್ಕೆ ಸೊಪ್ಪು, ಏನೇನು ಸೊಪ್ಪು ಕಟ್ತಾರೆ ಅಂತ ನಾನು ಕರೆಕ್ಟಾಗಿ ಕೇಳಲಿಲ್ಲ, ಅದನ್ನು ನಾನು ಮರ್ತುಬಿಟ್ಟೆ. ಸೊ ಹಾಗಾಗಿ ನಂಗೆ ಹೇಳಲಿಕ್ಕೆ ಈಗ ಗೊತ್ತಾಗ್ತಿಲ್ಲ, ಸಾರಿ. ಆ ಸೊಪ್ಪೆಲ್ಲ ಕಟ್ತಾರೆ. ಕಟ್ಟಿ ಅಂದರೆ ಇದಕ್ಕೆ ಪೂಜೆನ ಮಾಡಿ, ಚಪ್ರಕ್ಕೆ ಪೂಜೆನ ಮಾಡಿ ಅದನ್ನು ಇಟ್ಟು ನಾವು ಹುಡುಗಿನ ಒಳಗಡೆ ಕೂರಿಸ್ತೀವಿ. ಅದರೊಳಗಡೆನೆ ಕೂತ್ಕೊಂಡ್ಮೇಲೆ ಅವಳಿಗೆ ಊಟ ಕೊಡಬೇಕು, ಆಮೇಲೆ ಅವಳು ಊಟ ಮಾಡಬೇಕು, ಆ ಥರನೂ ಕೂಡ ಮಾಡ್ತೀವಿ. ಮತ್ತು ಬೆಳಗ್ಗೆ ತೆಗಿಬೇಕಾದ್ರೆ ಅಂದರೆ ಎಲ್ಲರೂ ಎದ್ದೇಳೋಕ್ಕಿಂತ ಮುಂಚೆ ಎಬ್ಬಿಸಿ ಇದನ್ನು ಅವಳ ಕೈಲೇ ಹೊರಗಡೆ ಹಾಕಿಸಿ ಒಂದು ಕೋಳಿನ ಕೂದು ಕೋಳಿಯಲ್ಲಿ ಅವಳಿಗೆ ಅಡುಗೆನ ಮಾಡಿ ಕೊಡಬೇಕು. ಆ ಥರ ನಮ್ಮದು ರೂಲ್ಸ್ ಇದೆ. ಸೊ ಆದರೆ ಇಲ್ಲಿ 48 ಡೇಸು ಚಿಕನ್ ಮಟನ್ ಏನು ತಿನ್ನೋಂಗಿಲ್ಲ, ಅಂದರೆ ದೇವ್ರದ್ದು ಪೂಜೆ ಆಗಿತ್ತು ದೊಡ್ಡದಾಗಿ ದೇವಸ್ಥಾನದ್ದು. ಸೊ ಹಾಗಾಗಿ ಇಲ್ಲಿ ಆ ಥರ ಕೋಳಿ ಕುಯ್ಯೋದೇನು ಮಾಡಲಿಲ್ಲ. ಅವಳಿಗೆ ಅದ್ರ ಮೇಲೆ ಒಂದು ಸೌತೆಕಾಯಿನ ಕುಯ್ಸ್ಬಿಟ್ಟು ತೆಗ್ಸಾಕೋದು ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಅದಕ್ಕೂ ಶಾಸ್ತ್ರ ಎಲ್ಲ ಮಾಡಬೇಕು. ಈ ಥರ ಮಡ್ಲಕ್ಕಿ ಎಲ್ಲ ಹೂದು ಒಳಗಡೆ ಕೂರ್ಸಿದ್ಮೇಲೂ ಕೂಡ ಈ ಥರ ಶಾಸ್ತ್ರಗಳನ್ನ ದೀಪ ಎಲ್ಲ ಹಚ್ಚಿ, ಏನದು ಕಳಸನ ಇಟ್ಟಿರ್ತೀವಲ್ಲ ನಾವು ಅವಳ ಮುಂದೆ, ಆ ಕಳಸನ ಇಟ್ಟು ನಾವು ಈ ಥರ ಮಾಡಬೇಕಾಗತ್ತೆ. ನಾನು ಕೂಡ ಅಷ್ಟರಲ್ಲಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ನಂಗೆ ಊಟ ಬಡಿಸ್ಬೇಕು, ಸ್ಯಾರಿ ಎಲ್ಲ ಹಾಕ್ಕೊಂಡು ನಂಗೆ ಬಡಿಸೋದು ಮತ್ತು ಕೆಲಸ ಮಾಡೋದು ಎಲ್ಲ ಗೊತ್ತು ಆಗಲ್ಲ, ಯಾಕೆಂದರೆ ಅಭ್ಯಾಸ ಇಲ್ಲ. ಹಾಗಾಗಿ ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ನೀನು ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಅವಳಿಗೆ ಈ ಥರ ಶಾಸ್ತ್ರನ ಮಾಡ್ತಾಯಿದ್ದೆ. ಒಂದು 3 ಮೆಂಬರ್ಸ್ ಅಥವಾ 5 ಮೆಂಬರ್ಸ್ ಈ ಥರ ಮಾಡಿ ಅವಳನ್ನ ಕೂರಿಸಿ ಅದರೊಳಗಡೆನೇ ನಾವು ಅವಳನ್ನ ಮಲಗಿಸ್ತೀವಿ. ಅಂದರೆ ಯಾರಾದರೂ ಜೊತೇಲಿ ಮಲ್ಕೊಂಡ್ರೆ ಅವಳ ಜೊತೆಗೇ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಬೇಕು. ಹಾಗೆ ಅವಳಿಗೆ 5ಗೆ ಹೇಳಿ ಸ್ನಾನ ಹೇಳಿಸಿ ಸ್ನಾನ ಮಾಡ್ಸೋಣ ಅಂತ ಹೇಳಿ ಎಲ್ಲ ಮುಗಿಸಿ ಮಲ್ಕೊಂಡ್ವಿ. ಹಾಗೆ ಬೆಳಗ್ಗೆ ಎದ್ದಾಗ ನಾನು ಹಿಂದೆ ಒಂದು ವಾಕ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹಿಂದೆ ಬಂದೆ. ಹಿತ್ಲಲ್ಲಿ ಈ ಥರ ನಮ್ಮತ್ತೆ ಗಿಡಗಳು, ಸೊಪ್ಪು, ವೀಳ್ಯದೆಲೆ ಈ ಥರ ಎಲ್ಲ ಹಾಕ್ಕೊಂಡಿದ್ರು ನೋಡಿ. ಇದೆಷ್ಟು ದೊಡ್ಡದಾಗಿ ವೀಳ್ಯದೆಲೆ ಗಿಡ ಬೆಳೆದಿದೆ, ತುಂಬ ಚೆನ್ನಾಗಿದೆ. ಬಾಳೆ ಗಿಡ ಪ್ರತಿಯೊಂದು ಹಾಕಿದರು. ಅದನ್ನೆಲ್ಲ ನಾನು ವೀಡಿಯೋ ಮಾಡಿಕೊಂಡು ನಮ್ಮಲ್ಲಿ ರೇಷ್ಮೆ ಹುಳುನ ಸಾಕ್ತೀವಿ, ಅಂದರೆ ರೇಷ್ಮೆ ಹುಳುದ್ದು ಮಾಡ್ತೀವಿ. ಅದನ್ನು ಕೂಡ ಅವರು ಇಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ನಾನಂತೂ ನನ್ನ ಮದುವೆ ಆದಾಗ ಇದನ್ನೇ ಅವ್ರು ಮಾಡ್ತಾಯಿದ್ದಿದ್ದು. ನನಗೆ ಸಖತ್ ಭಯ ಭಯ ಆಗೋದು, ಅವ್ರು ತುಂಬ ಹೆದರಿಸೋರು ಇದರಲ್ಲೇ. ತುಂಬ ಚೆನ್ನಾಗಿದೆ ಇದೆಲ್ಲ, ನಂಗೊಂಥರ ಖುಷಿ ಆಯಿತು. ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡೆ ಸಿಂಪಲ್ಲಾಗಿ. ಇಲ್ಲಿ ಒಂದಲ್ಲಿಗೆ ಸೊಪ್ಪು ನಾವಲ್ಲಿ ದುಡ್ಡು ಕೊಡ್ತಾ ಇದ್ದೀವಿ, ಬಟ್ ಇಲ್ಲಿ ನೋಡಿ ಎಷ್ಟೊಂದು ಬೆಳೆದಿದೆ. ಸೊ ಇದನ್ನೆಲ್ಲ ನೋಡ್ಕೊಂಡು ನಾವು ಹೊರಟ್ವಿ ರಿಟರ್ನು. ಇದು ನಾನು ಓದಿರೋವಂಥ ಸ್ಕೂಲು ನಮ್ಮೂರಲ್ಲಿ ಹೆಬ್ಬಾಳಲ್ಲಿ. ಸೊ ಅದನ್ನು ನಾನು ವೀಡಿಯೋ ಮಾಡಿಕೊಂಡು ಹಾಗೆ ಬಂದೆ.